ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಏಪ್ರಿಲ್ 18. ಮೈಸೂರಿನ ವಿಜಯನಗರದ 1ನೇ ಹಂತದಲ್ಲಿರುವ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ವತಿಯಿಂದ ಮತದಾನ ಜಾಗೃತಿ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಮತದಾನ ಜಾಗೃತಿ ಕುರಿತು ಮಹಾರತ್ನ ಟ್ರಸ್ಟ್ನ ಮಹಲಿಂಗೂರವರ ರಾಗ ಸಂಯೋಜನೆಯಲ್ಲಿ ಗೀತೆಗಳನ್ನು ಹಾಡುವ ಮುಖೇನ ಸಾರ್ವಜನಿಕರಲ್ಲಿ ಮತದಾನದ ಕುರಿತು ಜಾಗೃತಿ ಮೂಡಿಸಲಾಯಿತು. ಈ ಜಾಗೃತಿ ಅಭಿಯಾನ ಕಾರ್ಯಕ್ರಮದಲ್ಲಿ ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡಿಕೆರೆ ಗೋಪಾಲ್, ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕೋದ್ಯಮ ಅಧ್ಯಕ್ಷರಾದ ಲಿಂಗರಾಜು, ಹೋರಾಟಗಾರರಾದ ಮೂಗೂರು ನಂಜುಂಡಸ್ವಾಮಿ, ಕಸಾಪದ ಗೌರವ ಕಾರ್ಯದರ್ಶಿ ಮಾನ ಲತಾಮೋಹನ್, ಚುಟುಕುಸಿರಿ ಡಾಕ್ಟರ್ ರತ್ನ ಹಾಲಪ್ಪಗೌಡ, ಮಹಾರತ್ನ ಟ್ರಸ್ಟ್ನ ಮಹಾಲಿಂಗೂರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದು ಮತದಾನದ ಕುರಿತು ಜಾಗೃತಿ ಮೂಡಿಸಿದರು.
ಅತ್ಯುನ್ನತವಾದಂಥ ಒಂದು ಮತದಾನದ ದಿನ ಅದು. KARNATAKAದಲ್ಲಿ 26ನೇ ತಾರೀಕು ಮತ ಚಲಾವಣೆ ಮಾಡಬೇಕಾದಂಥ ನಮ್ಮ ಆದ್ಯ ಕರ್ತವ್ಯ ಉಂಟು, ಹಕ್ಕು ಕೂಡ ಅದು. ಕಾರಣ ಇಷ್ಟೇ, ಇಡೀ ಪ್ರಪಂಚದಲ್ಲೇ ನಮ್ಮ INDIA ದೇಶದಲ್ಲಿ 96.5 ಕೋಟಿ ಜನ ಮತದಾರರಿದ್ದಾರೆ. ಎಲ್ಲರೂ ಒಂದು ಓಟ್ಗೋಸ್ಕರ ಸುಮಾರು ಒಂದು 8 ಲಕ್ಷ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ ನಮ್ಮ ಭಾರತ ಸರ್ಕಾರ. ಅದರಿಂದ ಎಲ್ಲರೂ ಅವ್ರ ಕರ್ತವ್ಯ ಮತ್ತೆ ಹಕ್ಕು ಅಂತ ಹೇಳಿ ಎಲ್ಲರೂ ಚಲಾವಣೆ ಮಾಡಬೇಕು ಚುನಾವಣೆಯಲ್ಲಿ ಮತವನ್ನ. ಯಾವುದೇ ಕಾರಣಕ್ಕೂ ರಜೆ ಹಾಕೊಂಡು ಹೊರಗಡೆ ಟೂರ್ ಅಥವಾ ಹೊರಗಡೆ ದೇಶ ನೋಡಕ್ ಹೋಗ್ಬಾರ್ದು ಅಂತ ಈ ಮೂಲಕ ಕೇಳ್ಕೊಳ್ತಾ.
ಬಹುಶಃ ಈ ವಿಶ್ವದ ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ ದೇಶ. ಇಲ್ಲಿ ಅತ್ಯಂತ ಹೆಚ್ಚು ಪ್ರಜಾಪ್ರಭುತ್ವದ ಪ್ರತಿನಿಧಿಗಳು ಮತದಾನದಲ್ಲಿ ವಿಶ್ವದಲ್ಲಿ ಅತ್ಯಂತ ಹೆಚ್ಚು ವ್ಯಕ್ತಿಗಳು ಭಾಗಿಯಾಗ್ತಾ ಇದ್ದಾರೆ. ಇದು ಸರ್ವಶ್ರೇಷ್ಠ ಮತ್ತು ಪವಿತ್ರವಾದ ಕೆಲಸ ಮತದಾನ ಮಾಡುವಂಥದ್ದು. ಇದು ಮತದಾನ ಅಂತ ಹೇಳಿದ್ರೆ ಎಲ್ಲ ದಾನಗಳಿಗಿಂತಲೂ ಇದು ಭಾರಿ ವಿಶೇಷವಾದಂಥದ್ದು. ಈ ದಾನದಲ್ಲಿ ಎಲ್ಲರೂ ಭಾಗಿಯಾಗಿ ಅಂತೇಳಿ ಪ್ರವಾಸ ರಜಾ ಇದೆ ಅಂತೇಳಿ ಪ್ರವಾಸ ಹೋಗುವುದಾಗ್ಲಿ, ನೆಂಟರ ಮನೆಗೆ ಹೋಗೋದಲ್ಲಿ ಎಲ್ಲನೂ ಬಿಟ್ಟು ಇದು ನಮ್ಮ ಆದ್ಯ ಕರ್ತವ್ಯ. ನಮ್ಮ ಒಂದು ಓಟು ಮುಂದಿನ ಭಾರತದ ಭವಿಷ್ಯವನ್ನ ಬರೆಯುವಂತ ನಿಮ್ಮ ಕೈನ ಗುರುತು ಸಾಕ್ಷಿ ಆಗ್ತದೆ ಅಂತ ಹೇಳ್ತಾ ಎಲ್ಲರೂ ಭಾಗಿಯಾಗಿ ಅಂತ ಹೇಳುವ ಕಾರಣಕ್ಕಾಗಿ ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಎಲ್ಲ ಜನಗಳು ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ 26ನೇ ತಾರೀಕು 10 ನಿಮಿಷಗಳ ಕೆಲಸ, ಅದು ಏನು 24 ಗಂಟೆ ಕೆಲಸ ಏನಿಲ್ಲ, 10 ನಿಮಿಷದಲ್ಲಿ ನಿಮ್ಮ ಕರ್ತವ್ಯ ಮುಗಿಯುತ್ತೆ. ಹಾಗಾಗಿ ಆ ಪವಿತ್ರವಾದ ಮತದಾನದಲ್ಲಿ ಎಲ್ಲ ಭಾಗಿ ಅಂತಕ್ಕಂಥ ಸಂದೇಶವನ್ನು ಸಾರುವ ಕೆಲಸಕ್ಕಾಗಿ ನಾವು ಇಲ್ಲಿ ಸೇರ್ಕೊಂಡಿದ್ದೇವೆ.
ಹೇ ನಿಮ್ಮ ಹಕ್ಕು, ಅಯ್ಯ ಮತ ಎಂಬುದು ನಿಮ್ಮ ಪ್ರಜಾಪ್ರಭುತ್ವದ ಘನತೆಯ ಉಳಿಸಿ, ಪ್ರಜಾಪ್ರಭುತ್ವದ ಘನತೆಯ ಉಳಿಸಿ, ಮತ ಎಂಬುದು ಹೇ, ನಿಮ್ಮ ಹಕ್ಕು, ನಿಮ್ಮ ಹಕ್ಕು, ಮತ ಎಂಬುದು ನಿಮ್ಮ ಹಕ್ಕು, ನಿಮ್ಮ ಹಕ್ಕು, ಹೇ ಮತ ಎಂಬುದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.